ಕಾಲೇಜಿನ ಅತಿ ದೊಡ್ಡ ಚೆಲುವೆ. ಅವಳ ಹಿಂದೆ ಇಡೀ ಕಾಲೇಜೇ ಫಿದಾಗಿತ್ತು. ಆದ್ರೆ ಅವಳು ಕಾಲೇಜಿನ ಒಬ್ಬ ಬಿಕಾರಿ ಪ್ರೀತಿಯಲ್ಲಿ ಹೇಗ್ ಬಿದ್ಲು? ಇನ್ನು ಸ್ವಲ್ಪ ಹೊತ್ತಲ್ಲೇ ಕೇಳಿ ದೇಶದ ದೊಡ್ಡ ಸೂಪರ್ ಹಿಟ್ ಕತೆ, ಅದು ಫ್ರೀಯಾಗಿ.
ಏನ್ ಹುಡುಗಿಗುರು ಇವಳು, ಪಕ್ಕ ಹಾಲಲ್ಲೇ ಸ್ನಾನ ಮಾಡ್ತಿರ್ಬೇಕು, ಅದಕ್ಕೆ ಇಷ್ಟು ಬೆಳ್ಳಗಿದ್ದಾಳೆ.
ಮಗ, ಇವಳು ಏನಾದ್ರೂ ನನ್ನ ಗರ್ಲ್ ಫ್ರೆಂಡ್ ಆದ್ರೆ ನನ್ನ ಲೈಫೇ ಸೆಟ್ಲು. ಮಯೂರಿಯ ಕಾರು ಕಾಲೇಜ್ ಪಾರ್ಕಿಂಗ್ ಹತ್ರ ಬರ್ತಿದ್ದಂಗೆ ಕಾಲೇಜಿನ ಎಲ್ಲ ಹುಡುಗರು ಅಲರ್ಟ್ ಆಗ್ತಿದ್ರು. ಯಾರಿಗಾದ್ರೂ ಅವಳ ಕಾರ್ನ ಪಾರ್ಕ್ ಮಾಡೋ ಚಾನ್ಸ್ ಸಿಕ್ಕಿದ್ರೆ ಅವರನ್ನ ಅವರು ಲಕ್ಕಿ ಅಂತ ಅನ್ಕೋತಿದ್ರು. ಆದ್ರೆ ಮಯೂರಿ ಕಾಲೇಜಿನ ಯಾವುದೇ ಹುಡುಗನಿಗೂ ಕೇರೆ ಮಾಡ್ತಿರ್ಲಿಲ್ಲ. ಏನು ಅಂತ ಗೊತ್ತಿಲ್ಲ, ಆದ್ರೆ ಅವಳ ಸೌಂದರ್ಯದಲ್ಲಿ ಏನೋ ವಿಶಿಷ್ಟತೆ ಇತ್ತು. ಅದೇ ಎಲ್ಲರನ್ನ ಅವಳ ಹತ್ರ ಸೆಳಿತಿತ್ತು. ಎಲ್ಲರೂ ಅವಳು ಕಾಲೇಜಿಗೆ ಬರೋದನ್ನೇ ಕಾಯ್ತಾ ಇದ್ರು. ಮಯೂರಿ, ಮಯೂರಿ, ನಾನ್ ನಿನ್ ಗಾಡಿನ ಪಾರ್ಕ್ ಮಾಡ್ಲಾ? ಮಯೂರಿ ಇದಕ್ಕೆ ಉತ್ತರ ಕೊಡ್ಬೇಕು ಅನ್ನೋಷ್ಟರಲ್ಲಿ ಅವಳ ಫ್ರೆಂಡ್ ಇದಕ್ಕೆ ಮಧ್ಯ ಮಾತಾಡ್ತಾಳೆ.
ಅಫ್ಕೋರ್ಸ್, ನೀವೆಲ್ಲ ಇರ್ಬೇಕಾದ್ರೆ ಮಯೂರಿ ಕಾರ್ ಪಾರ್ಕ್ ಮಾಡ್ತಾಳಾ?
ಮಯೂರಿ ಎಷ್ಟು ಸುಂದರವಾಗಿದ್ಲೋ ಅವಳ ಗುಣ ಕೂಡ ಅಷ್ಟೇ ಒಳ್ಳೇದಿತ್ತು. ಅವಳ ಫ್ರೆಂಡ್ಸ್ ಅದರ ಪೂರ್ತಿ ಅಡ್ವಾಂಟೇಜ್ ಅನ್ನ ತಗೋತಾ ಇದ್ರು. ಕಾರ್ ಪಾರ್ಕ್ ಮಾಡಿಸಿದ ಮೇಲೆ ಮಯೂರಿ ಅವಳ ಫ್ರೆಂಡ್ಸ್ ಜೊತೆಗೆ ಕಾಲೇಜ್ ಒಳಗೆ ಹೋಗ್ತಾಳೆ.
ಹೇಯ್ ನೋಡೋ ಮಗ, ಅವಳು ಬಂದ್ಲು.
ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾಳೋ ಮಗ. ಇವತ್ತಿಂದ ಪಿಂಕ್ ಕಲರ್ ನನಗೂ ಫೇವ್ರೇಟು. ಹೇ ಅಮೋಘ, ಒಂದ್ಸತಿ ಆದ್ರೂ ನೋಡ ಅವಳ ಕಡೆ. ಏನ್ರೋ ನೀವಿಬ್ರು ಬೆಳಗ್ ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ದೀರಾ? ಮಾಡಕ್ ಬೇರೆ ಏನ್ ಕೆಲ್ಸ ಇಲ್ವಾ ನಿಮ್ಮಿಬ್ರಿಗೆ?
ಕಾಲೇಜಿನ the most beautiful ಹುಡುಗಿ ಆಗಿದ್ಲು ಮಯೂರಿ. ಕಾಲೇಜಿನಲ್ಲಿದ್ದ ಪ್ರತಿಯೊಬ್ಬ ಹುಡುಗನೂ ಅವಳು ತನ್ನ ಗರ್ಲ್ ಫ್ರೆಂಡ್ ಆಗ್ಬೇಕು ಅಂತ ಬಯಸ್ತಿದ್ರು. ಆದ್ರೆ ಅಮೋಘ ಮಾತ್ರ ವಿಭಿನ್ನ ಆಗಿದ್ದ. RK ಕಾಲೇಜಿನಲ್ಲಿ ಓದ್ತಿದ್ದ ಅಮೋಘ ಬಡ ಕುಟುಂಬದಿಂದ ಸೇರಿದವನು. ಅವನಿಗೆ ಕಾಲೇಜಿನಲ್ಲಿ ಅಡ್ಮಿಷನ್ ಅವರ ಅಪ್ಪನ ಬಾಸ್ ಇನ್ಫ್ಲುಯೆನ್ಸ್ ಇಂದ ಆಗಿತ್ತು. ಅವನು ಕಾಲೇಜಿಗೆ ಓದೋದಕ್ ಮಾತ್ರ ಬರ್ತಿದ್ದ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಈ ಕಾಲೇಜಲ್ಲಿ ಅವನ ಹಿಂದಿನ ಜನ್ಮದ ಸಂಬಂಧ ಇದೆ ಅಂತ. ಅವನಾಗಿಯೇ ಈ ಕಾಲೇಜಿಗೆ ಬಂದಿರ್ಲಿಲ್ಲ, ವಿಧಿ ಅವನನ್ನ ಇಲ್ಲಿಗೆ ಎಳೆದುಕೊಂಡು ಬಂದಿತ್ತು.
ಏನೋ ಅಮೋಘ, ನೀನು ಯಾವ ಹುಡುಗಿಯಿಂದ ಇಡೀ ಕಾಲೇಜೇ ಹುಚ್ಚರ್ ತರ ಹೋಗುತ್ತೋ, ನೀನ್ ಅವಳನ್ನ ನೋಡೋದೇ ಇಲ್ಲ ಅಂತೀಯಲ್ಲೋ.
ಇದ್ರಲ್ಲೆಲ್ಲ ಇನ್ವಾಲ್ವ್ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಕಣೋ. ನನ್ನ ಡಿಗ್ರಿನ ಬೇಗ ಓದಿ ಮುಗಿಸಿ ನನ್ನ ಅಮ್ಮನ ಬಡತನದಿಂದ ಹೊರಗೆ ತರಬೇಕು.
ಅಮೋಘ ಅವರ ಅಮ್ಮನ ಮುದ್ದಿನ ಮಗ. ಅವನು ಅವರ ಅಮ್ಮನಿಗೆ ಒಳ್ಳೆ ಮತ್ತು ಉತ್ತಮವಾದ ಜೀವನವನ್ನ ಕಟ್ಟಬೇಕು ಅಂತಿದ್ದ. ಅದಕ್ಕೆ ಅವನು ಅವನನ್ನ ಡಿಸ್ಟ್ರಾಕ್ಟ್ ಮಾಡೋ ಯಾವುದೇ ಕೆಲಸವನ್ನ ಮಾಡ್ತಿರ್ಲಿಲ್ಲ.
ಓಕೆ ಓಕೆ ಗುರು, ಅರ್ಥ ಆಯ್ತು. ನಡಿ ಇವಾಗ ಕ್ಯಾಂಟೀನ್ಗೆ ಹೋಗೋಣ. ಮಯೂರಿ ದರ್ಶನ ಆಗಿರೋ ಖುಷಿಯಲ್ಲಿ ಸಮೋಸ ಪಾರ್ಟಿ ಮಾಡೋಣ.
ರಿಷಿ ಮಾತನ್ನ ಕೇಳಿದ ಅಮೋಘ ಒಂದು ಕ್ಷಣ ಹಿಂಜರಿಯುತ್ತಾನೆ. ಮತ್ತೆ ಅವನು ಅವನ ಜೇಬನ್ನ ತಡಕಾಡುತ್ತಾ ಹೇಳ್ತಾನೆ,
ಕ್ಯಾಂಟೀನ್ಗ ನೀವಿಬ್ರು ಹೋಗಿ, ನಂಗೊಂದು ಅಸೈನ್ಮೆಂಟ್ ಸಬ್ಮಿಟ್ ಮಾಡೋದಿದೆ.
ರಿಷಿ ಮತ್ತೆ ರಾಹುಲ್ ಇಬ್ಬರು ದೊಡ್ಡ ಮನೆ ಮಕ್ಕಳೇ ಆಗಿದ್ರು. ಆದ್ರೂ ಕೂಡ ಅಮೋಘ್ಗೆ ನಿಜವಾದ ಸ್ನೇಹಿತರಾಗಿದ್ರು. ಆದ್ರೆ ಗೆಳೆತನದ ಮಧ್ಯ ದುಡ್ಡಿನ ವಿಷಯ ಬರದೇ ಇರೋ ತರ ನೋಡ್ಕೋತಿದ್ರು. ಅವರಿಬ್ಬರಿಗೂ ಗೊತ್ತಿತ್ತು ಅಮೋಘ ತುಂಬಾ ಸ್ವಾಭಿಮಾನಿ, ಯಾರ ಹತ್ರನೂ ಹೋಗಿ ದುಡ್ಡು ಕೇಳಲ್ಲ ಅಂತ. ಅಮೋಘ ಮಾತನ್ನ ಕೇಳಿದ ರಾಹುಲ್ ಮಾತನ್ನ ಬದಲಾಯಿಸೋಕ್ಕೋಸ್ಕರ ತಮಾಷೆಯಾಗಿ ಹೇಳ್ತಾನೆ,
ಹೇ, ಇವತ್ತು ಈ ಕಂಜೂಸ್ ರಿಷಿ ಹತ್ರ ಸಮೋಸ ಪಾರ್ಟಿ ತಗೊಳ್ಳೋದಕ್ಕೆ ಒಳ್ಳೆ ಚಾನ್ಸ್ ಕಣೋ, ಬಾ ನನ್ ಜೊತೆಗೆ.
ರಾಹುಲ್ನ ಮಾತನ್ನ ಕೇಳಿದ ಅಮೋಘ ಒಪ್ಕೋತಾನೆ. ಹಾಗೂ ಮೂರು ಜನ ಸ್ನೇಹಿತರು ಕ್ಯಾಂಟೀನ್ ಕಡೆಗೆ ಹೋಗ್ತಾರೆ. ಆ ಮೂರು ಜನ ಕ್ಯಾಂಟೀನ್ ಹತ್ರ ತಲುಪಿದ ತಕ್ಷಣ ಅವರಿಗೆ ಶಾಕ್ ಆಗುತ್ತೆ. ಯಾವಾಗ್ಲೂ ಕಾಲು ಇಡೋದಕ್ಕೂ ಜಾಗ ಇಲ್ಲದೆ ಇರೋ ಆ ಕ್ಯಾಂಟೀನಲ್ಲಿ ಇವತ್ ನೋಡಿದ್ರೆ ಕ್ಯಾಂಟೀನ್ ತುಂಬಾನೇ ಖಾಲಿಯಾಗಿತ್ತು. ಹೀಗಿರುವಾಗ ಅಮೋಘ ಅಲ್ಲೇ ಕೆಲಸ ಮಾಡೋ ರಾಮಣ್ಣನ ಹತ್ರ ವಿಚಾರಿಸುತ್ತಾನೆ.
ರಾಮಣ್ಣ, ಕಾಲೇಜಲ್ಲಿ ಇವತ್ತೇನಾದ್ರೂ ವಿಶೇಷನಾ? ಕ್ಯಾಂಟೀನಲ್ಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಅಮೋಘನ ಮಾತಿಗೆ ರಾಮಣ್ಣ ಸಿಟ್ಟಿನಲ್ಲಿ ಉತ್ತರಿಸ್ತಾರೆ.
ಅಯ್ಯೋ, ಈ ದೊಡ್ಡವ್ರ ವಿಷಯ ಯಾಕೆ ಕೇಳ್ತೀರಾ? ರಾಕೇಶ್ ಅಯ್ಯ ಇದಾರಲ್ಲ, ಇವತ್ತು ಇಡೀ ಕ್ಯಾಂಟೀನನ್ನ ಆ ಕಾಲೇಜ್ ಚಿಟ್ಟೆ, ಏನವಳ ಹೆಸರು?
ರಾಮಣ್ಣ ಮಾತಾಡ್ತಿದ್ದ ಹಾಗೆ ರಾಹುಲ್ ಮಧ್ಯೆ ಬಂದು ಮಾತಾಡ್ತಾನೆ.
ಮಯೂರಿ. ಮಯೂರಿ ಬಗ್ಗೆ ಮಾತಾಡ್ತಾ ಇದ್ದೀರಾ ರಾಮಣ್ಣ? ಹೌದೌದು, ಆ ರಾಜ್ಕುಮಾರಿನೇ. ಇವತ್ತು ಅವಳಿಗೋಸ್ಕರ ಇಡೀ ಕ್ಯಾಂಟೀನ್ ಬುಕ್ ಮಾಡಿದ್ದಾರೆ. ಸುಮ್ನೆ ನಮ್ ಕೆಲ್ಸ ಜಾಸ್ತಿ ಮಾಡಿದ್ರು.
ಅಯ್ಯಯ್ಯ, ಸೂರ್ಯ ಹುಡ್ತಿದ್ದಂಗೆ ಈ ಬಿಕಾರಿಗಳು ಬರಕ್ ಶುರು ಮಾಡ್ಬಿಡ್ತಾರೆ.
ಆ ಮೂರು ಜನನು ರಾಮಣ್ಣನ ಜೊತೆಗೆ ಮಾತನಾಡ್ತಿರ್ಬೇಕಾದ್ರೆ ಕೂಲಿಂಗ್ ಗ್ಲಾಸನ್ನ ಹಾಕೊಂಡು ಕೈಯಲ್ಲಿ ಫೆರಾರಿ ಗಾಡಿಯ ಕೀಯನ್ನ ಆಡಿಸಿಕೊಂಡು ರಾಕೇಶ್ ಅಲ್ಲಿಗೆ ಬರ್ತಾನೆ.
ಓಯ್ ಭಿಕಾರಿ ಅಮೋಘ, ನನ್ ತಂದೆ ಕೃಪೆಯಿಂದ ನೀನ್ ಈ ಕಾಲೇಜಲ್ಲಿ ಓದಕ್ ಬಂದಿದ್ಯಾ, ಅಷ್ಟ್ ಸಾಕಾಗ್ಲಿಲ್ವಾ? ನಾನ್ ಎಲ್ಲಿ ಹೋದ್ರೂ ನನ್ಗಿಂತ ಮುಂಚೆ ಅಲ್ಲಿ ಭಿಕ್ಷೆ ಬಿಡಕ್ ಬಂದಿರ್ತೀಯ. <laughs>
ರಾಕೇಶ್ ಬೆಂಗಳೂರಿನ ದೊಡ್ಡ ಸಾಹುಕಾರರ ಮಗ ಆಗಿದ್ದ. ಅಮೋಘನ ತಂದೆ ಅವರ ಬಳಿಯೇ ಕೆಲಸ ಮಾಡ್ತಿರ್ತಾರೆ. ರಾಕೇಶ್ ಇಡೀ ಕಾಲೇಜಿನಲ್ಲಿ ತನ್ನ ಹಣದ ದರ್ಪಣವನ್ನ ಪ್ರದರ್ಶಿಸುತ್ತಾ ಅಮೋಘನನ್ನ ಹೀಯಾಳಿಸೋದಕ್ಕೆ ಒಂದು ಅವಕಾಶನೂ ಬಿಡ್ತಿರೋದಿಲ್ಲ. ರಿಷಿ ಮತ್ತೆ ರಾಹುಲ್ಗೆ ರಾಕೇಶ್ನ ಕಂಡ್ರೆ ಆಗ್ತಿರಲ್ಲ. ಅವನನ್ನ ನೋಡಿದ್ರೇನೆ ಇವರಿಬ್ಬರಿಗೂ ಕೋಪ ಬರ್ತಿತ್ತು.
ನೋಡು ರಾಕೇಶ್, ಜಾಸ್ತಿ ಮಾತಾಡ್ಬೇಡ.
ಕಾಲೇಜಿನಲ್ಲಿ ಎಲ್ಲರೂ ಅಮೋಘನನ್ನ ಭಿಕಾರಿ ಅಂತಾನೆ ತಿಳ್ಕೊಂಡಿದ್ರು. ಅವನಿಗೆ ಇದ್ದಿದ್ದ ಇಬ್ಬರು ಸ್ನೇಹಿತರು ರಿಷಿ ಮತ್ತು ರಾಹುಲ್, ಅವರಿಗೆ ಅಮೋಘ ಬಡವ ಅಂತ ಯಾವುದೇ ಭೇದ ಭಾವ ಇರಲಿಲ್ಲ. ಯಾವಾಗ್ಲೂ ಅವನ ಸಪೋರ್ಟ್ಗೆ ನಿಲ್ತಿದ್ರು.
ಏಯ್ ಇಲ್ಲಿ ನೋಡ್ರೋ, ಈ ಬಡವ ಅವನಿಗೋಸ್ಕರ ಅಸಿಸ್ಟೆಂಟ್ ಕೂಡ ಇಟ್ಕೊಂಡ್ಬಿಟ್ಟಿದ್ದಾನೆ. <laughs> ನಿಮಗ್ ಗೊತ್ತಿಲ್ವೇನ್ರೋ, ಇದು ನನ್ನ ಅಪ್ಪನ್ ಕಾಲೇಜ್ ಅಂತ. ಒಂದು ನಿಮಿಷ ಸಾಕು, ನಿಮ್ ಮೂರ್ ಜನನ ಹೊರಗ್ ಹಾಕ್ಬಿಡ್ತೀನಿ. ನಿನಗ್ ಬರೀ ಮಾತಾಡಕ್ ಬರುತ್ತಾ ಇಲ್ಲ ಏನಾದ್ರೂ ಮಾಡಕ್ಕೂ ಬರುತ್ತಾ? ನೋಡ್ರು, ಇನ್ನೊಬ್ಬ ಅಸಿಸ್ಟೆಂಟ್ ಮಾತಾಡಕ್ ಬಂದಿದ್ದಾನಿಲ್ಲಿ. <laughs>
ರಾಕೇಶ್ ಎಲ್ಲರಿಗೂ ಅವಮಾನ ಮಾಡ್ತಾ ಇರ್ಬೇಕಾದ್ರೆ ಮಯೂರಿ ಅವಳ ಗರ್ಲ್ ಗ್ಯಾಂಗ್ ಜೊತೆಗೆ ಕ್ಯಾಂಟೀನಿಗೆ ಬರ್ತಾಳೆ. ಮಯೂರಿ ದೊಡ್ಡ ಮನೆತನದ ಒಬ್ಬಳೆ ಮಗಳಾಗಿರ್ತಾಳೆ. ಅದಕ್ಕೆ ಚಿಕ್ಕ ವಯಸ್ಸಿಂದನೂ ತುಂಬಾ ಮುದ್ದಾಗಿ ಬೆಳೆದಿರ್ತಾಳೆ. ಅವಳ ತಾಯಿ ಊರಿನಲ್ಲೇ ದೊಡ್ಡ ಶ್ರೀಮಂತರಾಗಿರ್ತಾರೆ. ಹಾಗಾಗಿ ದುಡ್ಡಿಗೆ ಯಾವುದೇ ಕಮ್ಮಿ ಇರಲಿಲ್ಲ. ಮಯೂರಿ ರಾಣಿಯಂತೆ ಜೀವನವನ್ನ ನಡೆಸ್ತಿದ್ಲು. ಇಡೀ ಕಾಲೇಜು ಮಯೂರಿಗೆ ಫಿದಾ ಆಗಿತ್ತು. ರಾಕೇಶ್ ಅಂತೂ ದಿನ ರಾತ್ರಿ ಮಯೂರಿನ ಇಂಪ್ರೆಸ್ ಮಾಡೋದ್ರಲ್ಲೇ ಇದ್ದ. ಮಯೂರಿನ ನೋಡಿದ ತಕ್ಷಣ ರಾಕೇಶ್ ವರ್ತನೆ ಕೂಡ ಬದಲಾಯಿತು.
ಹೇ ಮಯೂರಿ, ಮಯೂರಿ ನೀನ್ ಬಂದ್ಬಿಟ್ಯಾ? ನಾನು ಈಗ್ಲೇ ಈ ಬಿಕಾರಿಗಳನ್ನ ಇಲ್ಲಿಂದ ಕಳಿಸ್ತೀನಿ.
ಮಯೂರಿಯ ಗಮನ ಹಾಗೆ ಅಮೋಘನ ಕಡೆಗೆ ಹೋಗುತ್ತೆ. ಅವಳು ಅವನನ್ನ ಮೇಲಿಂದ ಕೆಳಕ್ಕೆ ದಿಟ್ಟಿಸುತ್ತಾಳೆ. ಅಲ್ಲಿ ಅವನೊಬ್ಬನೇ ಹಳೆ ಶರ್ಟ್ ಹಾಕೊಂಡು ಯಾವುದೋ ವಿಚಿತ್ರ ಪ್ಯಾಂಟ್ ಹಾಕೊಂಡು ನಿಂತಿರ್ತಾನೆ. ಮಯೂರಿ ಕಾಲೇಜಿಗೆ ಬಂದ್ರೆ ಸಾಕು ಇಡೀ ಕಾಲೇಜ್ನಲ್ಲೇ ಗದ್ದಲ ಇರ್ತಿತ್ತು. ಆದ್ರೆ ಅಮೋಘನಿಗೆ ಮಾತ್ರ ಅವಳು ಅಲ್ಲಿ ಇರೋದು ಯಾವುದೇ ವ್ಯತ್ಯಾಸ ಆಗ್ತಿರ್ಲಿಲ್ಲ. ಇದರಿಂದ ಮಯೂರಿಗೆ ಆಶ್ಚರ್ಯ ಆಗ್ತಾ ಇತ್ತು. ಅವಳು ರಾಕೇಶ್ ಮಾತನ್ನ ಕೇಳಿಸ್ಕೊಳ್ಳದೆ ಅಮೋಘನನ್ನ ಕೇಳ್ತಾಳೆ.
ಓ, ನೀನೇನಾ ಅದು the new boy in college?
Amogha ಏನು ಹೇಳ್ಬೇಕಾದ್ರೇನೆ ರಾಕೇಶ್ ಮಧ್ಯ ಬಂದು,
ಹೌದು, ಇವನೇ ಅದು. ನನ್ನ ತಂದೆನೇ ಇವನನ್ನ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿದ್ದು. ಬಿಡು ಹೋಗ್ಲಿ.
ನೀನ್ ಯಾಕೆ ಈ ಬಿಕಾರಿಗಳ ಬಗ್ಗೆ ಮಾತಾಡ್ತಾ ಇರ್ತೀಯ?
ಅಮೋಘ ಕಾಲೇಜಿನಲ್ಲೇ ತುಂಬಾ ಶಾಂತವಾದ ಹುಡುಗ. ಅವನು ಯಾರಿಗೂ ಎದುರು ಮಾತಾಡ್ತಿರ್ಲಿಲ್ಲ. ಅವನು ಯಾರ ಜೊತೆನೂ ಜಗಳ ಕೂಡ ಮಾಡ್ಕೋತಿರ್ಲಿಲ್ಲ. ಬಹುಶಃ ಇದೇ ಕಾರಣಕ್ಕೆ ಎಲ್ಲರೂ ಅವನನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಅವನನ್ನ ಗೇಲಿ ಮಾಡ್ಕೋತಿದ್ರು. ರಾಕೇಶ್ ಮಾತನ್ನ ಕೇಳಿದ ಅಮೋಘ ಏನು ಮಾತಾಡದೆ ಅವನ ಸ್ನೇಹಿತರನ್ನ ಕರ್ಕೊಂಡು ಅಲ್ಲಿಂದ ಹೊರಟೋದ. ಅಮೋಘ ಎಲ್ಲರ ಕಣ್ಣಿಗೂ ಲೂಸರ್ ಆಗಿದ್ರು. ಅವನ ಶಾಂತ ಸ್ವಭಾವದಿಂದ ಕಾಲೇಜಿನ ಬ್ಯೂಟಿ ಕ್ವೀನ್ ಆದ ಮಯೂರಿ ದೃಷ್ಟಿಯಲ್ಲಿ ಮಾತ್ರ ಹೀರೋ ಆಗಿದ್ದ. ಇಷ್ಟೊತ್ತು ಅವನ ಬಗ್ಗೆ ಎಲ್ಲ ಕೇಳ್ತಿದ್ದ ಮಯೂರಿ ತುಂಬಾ ಇಂಟ್ರೆಸ್ಟ್ ಇಂದ ಕೇಳಿದ್ಲು.
ಯಾರ್ ಈ ಹುಡ್ಗ? ಇಲ್ಲಿವರೆಗೂ ಕಾಲೇಜಿನ ಎಲ್ಲಾ ಹುಡುಗರು ಅವ್ರ ಪ್ರಪೋಸಲ್ನ ತಗೊಂಡು ನನ್ ಹತ್ರ ಬಂದಿದ್ದಾರೆ, ಆದ್ರೆ ಇವನ್ ಯಾವತ್ತೂ ಬಂದಿಲ್ಲ. ಒಳ್ಳೇದಾಯ್ತು, ಆ ಭಿಕಾರಿ ನಮ್ ಮಯೂರಿ ಸುತ್ತಮುತ್ತಾನೂ ಬಂದಿಲ್ಲ. ಹಾಗೆ ಆಗಿದ್ರೆ ಕಾಲೇಜಿನಲ್ಲಿ ನಮ್ ಸ್ಟೇಟಸ್ ಏನಾಗ್ಬೇಕಿತ್ತು? ಹಾ,
ಅವಸರದಲ್ಲಿ ಹೊರಟ ಅಮೋಘನ ಜೇಬಿನಿಂದ ಒಂದು ಕಾಗದ ಕೆಳಗ್ ಬೀಳುತ್ತೆ. ಯಾವಾಗ ಮಯೂರಿಯ ದೃಷ್ಟಿ ಅದರ ಮೇಲೆ ಬಿತ್ತೋ ಅವಳು ಸದ್ದಿಲ್ಲದೆ ಯಾರ್ ಕಣ್ಣಿಗೂ ಕಾಣದಂತೆ ಸೈಲೆಂಟ್ ಆಗಿ ಆ ಕಾಗದವನ್ನ ಎತ್ಕೋತಾಳೆ. ಆ ಕಾಗದ ಓದ್ತಿದ್ದಂಗೆ ಅವಳ ಕಣ್ಣುಗಳು ಹೊಳೆಯುತ್ತವೆ. ಮತ್ತೆ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಹೇಳ್ತಾಳೆ,
ನಾನೀಗ ಈ ಹುಡುಗನ್ನ ಮೀಟ್ ಮಾಡ್ಲೇಬೇಕು.
ಕ್ಯಾಂಟೀನಿಂದ ಹೊರಟ ಮೇಲೆ ರಿಷಿ ಮತ್ತು ರಾಹುಲ್ಗೆ ರಾಕೇಶ್ ಮೇಲೆ ತುಂಬಾನೇ ಕೋಪ ಬರ್ತಿತ್ತು. ಕೋಪದಿಂದ ರಾಹುಲ್ ಅಮೋಘ್ಗೆ ಹೇಳ್ತಾನೆ,
ನಿನಗೇನಾಗಿದೆ ಅಮೋಘ? ಇಷ್ಟೊಂದು ಸುಮ್ಮನಿರೋದು ಸರಿಯಲ್ಲ.
ಹಾ, ಇವತ್ತು ಒಳ್ಳೆ ಅವಕಾಶ ಆಯ್ತು ಆ ರಾಕೇಶ್ಗೆ ಬುದ್ಧಿ ಕಲ್ಸೋಕೆ ಮತ್ತೆ ಮಯೂರ್ ಮುಂದೆ ಹೀರೋ ಆಗೋಕೆ.
ಅವರಿಬ್ಬರ ಮಾತನ್ನ ಕೇಳಿದ ಅಮೋಘ ಅವರನ್ನ ಸಮಾಧಾನ ಮಾಡ್ತಾ ಹೇಳ್ತಾನೆ,
ಹೇ, ನನಗೆ ಮಯೂರಿ ಮೇಲೆ ಯಾವ ಇಂಟ್ರೆಸ್ಟೂ ಇಲ್ಲ. ಅದಲ್ದೆ ನನ್ನ ಪ್ಲಾನೇ ಬೇರೆ ಇದೆ. ನಡೀರಿ, ಇವಾಗ ನಮ್ಮ ಕ್ಲಾಸಿಗೆ ಲೇಟ್ ಆಗ್ತಾ ಇದೆ.
ಮಯೂರಿಯ ಫ್ರೆಂಡ್ಸ್ ಅಮೋಘನ ಗೇಲಿ ಮಾಡ್ತಾ ಮಯೂರಿಯ ಮಾತನ್ನ ಇಗ್ನೋರ್ ಮಾಡಿದ್ರು. ಇನ್ನೊಂದ್ ಕಡೆ ಅಮೋಘ ಅವನ ಸ್ನೇಹಿತರನ್ನ ಸಮಾಧಾನ ಮಾಡ್ತಾ ಆ ವಿಷಯನ ಮರೆಯೋದಕ್ಕೆ ಹೇಳ್ತಿದ್ದ. ಆದ್ರೆ ಯಾರಿಗೂ ತಿಳಿದೇ ಇರೋದು 800 ವರ್ಷಗಳ ಹಿಂದೆನೆ ಇವರಿಬ್ಬರ ನಂಟು ವಿಧಿಲಿಖಿತ. ಯಾರಿಂದನೂ ಅವರನ್ನ ಬೇರೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಕಾಲೇಜ್ ಮುಗಿದ್ಮೇಲೆ ಅಮೋಘ ಮತ್ತೆ ಮಯೂರಿ ಇಬ್ಬರು ಅವರಿಬ್ಬರ ಹಾದಿಯಲ್ಲಿ ಹೋಗ್ತಾರೆ. ಆದರೆ ವಿಧಿ ಅವರಿಬ್ಬರಿಗೋಸ್ಕರ ಬೇರೆನೆ ಯೋಜನೆ ಮಾಡಿತ್ತು. ಪ್ರತಿದಿನ ಕಾಲೇಜ್ ಮುಗಿದ ಮೇಲೆ ಅಮೋಘ ಹಳೆ ಮಹಲ್ನಲ್ಲಿ ಇರೋ ಕಾಲಭೈರವ ದೇವಸ್ಥಾನಕ್ಕೆ ಹೋಗ್ತಿದ್ದ. ಆ ದೇವಸ್ಥಾನ ಇದ್ದಿದ್ದು ಮಯೂರಿಯ ಮಹಲ್ನಲ್ಲಿ. ಅಮೋಘ ಮತ್ತೆ ಅವನ ಸ್ನೇಹಿತರು ಪೂಜೆಗೆ ತಯಾರಿ ಮಾಡ್ತಾ ಆಚೆ ನೋಡಿದಾಗ ಅವರ ಕಣ್ಣ ಅವರೇ ನಂಬಕ್ಕಾಗ್ಲಿಲ್ಲ. ಅಂದು ಅಕಸ್ಮಾತಾಗಿ ಮಯೂರಿ ಕೂಡ ದೇವಸ್ಥಾನದ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ್ಲು.
ನೋಡು ಮಗ, ನೀನ್ ರಾಜ್ಕುಮಾರಿ ಮಯೂರ್ ಜೊತೆ ಕ್ಯಾಂಟೀನಲ್ಲಂತೂ ಮಾತಾಡ್ಲಿಲ್ಲ. ಇದೇ ನೋಡು ನಿನಗೆ ಸರಿಯಾದ ಚಾನ್ಸ್.
ಹಾ, ಇಲ್ಲಿ ಆ ದುರಂಕಾರಿ ರಾಕೇಶ್ ಕೂಡ ಇಲ್ಲ. ನನಗೆ ಯಾಕೋ ಮಯೂರಿಗೆ ನಿನ್ ಮೇಲೆ ಇಂಟ್ರೆಸ್ಟ್ ಇದೆ ಅನ್ಸುತ್ತೆ. ಇವತ್ ನೀನು ಮಾತಾಡ್ಲೇಬೇಕು.
ಅವರಿಬ್ಬರ ಮಾತನ್ನ ಕೇಳಿದ ಅಮೋಘ ಸುಮ್ಮನೆ ತನ್ನ ಕೆಲಸದಲ್ಲಿ ನಿರತನಾಗ್ತಾನೆ. ಅವನಿಗೇನೋ ಕೇಳಲೇ ಇಲ್ಲ ಅನ್ನೋ ಹಾಗೆ. ಇವತ್ತಿನ ಪೂಜೆ ಅವನಿಗೆ ತುಂಬಾ ಸ್ಪೆಷಲ್ ಆಗಿತ್ತು. ಇವತ್ತು ಮನೆಯಿಂದ ಹೊರಡಬೇಕಾದ್ರೇನೆ ಅವನ ತಾಯಿ ಹೇಳಿರ್ತಾರೆ, ಇವತ್ತು ಪೂಜೆ ಸಮಯದಲ್ಲಿ ಸಂಭವಿಸುವ ನಕ್ಷತ್ರಗಳು 30 ವರ್ಷಗಳ ಹಿಂದೆ ಸಹ ಸಂಭವಿಸಿತ್ತು. ಅಮೋಘನ ತಾಯಿಯ ಮುಖದಲ್ಲಿ ಯಾಕೋ ತುಂಬಾ ಚಿಂತೆ ಕಾಡ್ತಿತ್ತು. 30 ವರ್ಷಗಳ ಹಿಂದೆ ಸಂಭವಿಸಿದ ಯಾವುದೋ ಘಟನೆಯ ಬಗ್ಗೆ ಅವರಿಗೆ ತಿಳಿದಿತ್ತು. ಈ ಎಲ್ಲ ವಿಷಯಗಳ ಬಗ್ಗೆ ಅಮೋಘ ಮನಸ್ಸಿನಲ್ಲೇ ಯೋಚಿಸುತ್ತಾ,
ಯಾಕೆ ಅಂತ ಗೊತ್ತಿಲ್ಲ, ಆದ್ರೆ ನಮ್ಮ ಅಮ್ಮ ಇಷ್ಟೊಂದು ಯೋಚನೆ ಮಾಡೋದು ನಾನು ಯಾವತ್ತೂ ನೋಡಿರ್ಲಿಲ್ಲ. ಇವತ್ತು ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ.
ಅಮೋಘ ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೇನೆ ರಿಷಿ ಅವನನ್ನ ಅಲ್ಲಾಡಿಸುತ್ತಾ ಹೇಳ್ತಾನೆ,
<laughs> ಇವತ್ ಸ್ವತಃ ರಾಜ್ಕುಮಾರಿನೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈಗ ನನ್ಗೆ ಹಾರ ಸಿಗುತ್ತೋ ಇಲ್ವೋ, ಆದ್ರೆ ಮಯೂರಿ ದರ್ಶನದಿಂದ ಮಾತ್ರ ನನ್ನ ಪೂಜೆ ಸಾರ್ಥಕ ಆಯ್ತು.
ಈ ಹಳೆಯ ಮಹಲಿನ ದೇವಸ್ಥಾನದಲ್ಲಿ ಶತಮಾನಗಳಿಂದ ವಿಶೇಷ ಪೂಜೆ ನಡೆಯುತ್ತಿತ್ತು. ಈ ಪೂಜೆಯ ಅಂತ್ಯದಲ್ಲಿ ಪಂಡಿತರು ಒಂದು ಹಾರನ ಎಸೆಯುತ್ತಾರೆ. ಯಾರ ಕೊರಳಿನಲ್ಲಿ ಆ ಹಾರ ಇರ್ತಿತ್ತೋ ಅವರು ಮುಂದಿನ ಪೂಜೆ ಮಾಡ್ತಿದ್ರು. ಅಲ್ಲಿಯ ಜನರ ನಂಬಿಕೆಯ ಪ್ರಕಾರ ಯಾರಿಗೆ ಹಾರ ಸಿಗುತ್ತೋ ಅವರ ಮೇಲೆ ಕಾಲಭೈರವನ ವಿಶೇಷ ಕೃಪೆ ಇದೆ ಅಂತ ಭಾವಿಸ್ತಿದ್ರು. ಮಯೂರಿ ಮಾಡರ್ನ್ ಮೆಂಟಾಲಿಟಿ ಹೊಂದಿದ್ರು ಮನೆಯ ಸಂಪ್ರದಾಯಗಳನ್ನ ಅತ್ಯಂತ ಭಕ್ತಿಯಿಂದ ಅನುಸರಿಸುತ್ತಿದ್ಲು. ಮಯೂರಿಯ ಗಮನ ಅಮೋಘನ ಮೇಲೆ ಬಿದ್ದ ತಕ್ಷಣ ಅವಳು ಮನಸ್ಸಿನಲ್ಲೇ,
ಓ, ಈ ಹುಡ್ಗ ದೇವಸ್ಥಾನಕ್ಕೆಲ್ಲ ಬರ್ತಾನಾ?
ಮಯೂರಿಗೆ ಶ್ರೀಮಂತ ಹುಡುಗರ ಕೊರತೆ ಏನೂ ಇರಲಿಲ್ಲ. ಆದ್ರೆ ಯಾಕೆ ಅಂತ ಗೊತ್ತಿಲ್ಲ, ಅಮೋಘನನ್ನ ನೋಡ್ದಾಗಿಂದ ಮಯೂರಿಗೆ ಒಂದು ವಿಚಿತ್ರ ಕನೆಕ್ಷನ್ ಫೀಲ್ ಆಗ್ತಿತ್ತು. ಇದರ ಬಗ್ಗೆ ಸ್ವತಃ ಮಯೂರಿನೇ ತುಂಬಾ ಯೋಚನೆ ಮಾಡ್ತಿದ್ಲು. ದೇವಸ್ಥಾನದಲ್ಲಿದ್ದ ಎಲ್ಲರೂ ಭಜನೆಯಲ್ಲಿ ಮುಳುಗಿದ್ರು. ಇದರ ಮಧ್ಯ ಅಮೋಘ ಮತ್ತೆ ಮಯೂರಿ ಇಬ್ಬರು ಪರಸ್ಪರ ಹತ್ತಿರ ನಿಂತಿರುವುದು ಗಮನಿಸಲೇ ಇಲ್ಲ.
ರಾಹುಲ್ ಮಗ, ಅಲ್ಲಿ ನೋಡೋ, ಮಯೂರಿ ಮತ್ತೆ ಅಮೋಘ ಒಬ್ರಿಗೊಬ್ರು ಎಷ್ಟು ಹತ್ರ ಇದ್ದಾರೆ ಅಂತ.
ಹೌದು ಕಣೋ, ಅಮೋಘ ಅವನ ಹಣೆ ಬರನ ಚಿನ್ನದಲ್ಲಿ ಬರ್ಕೊಂಬಂದಿದ್ದಾನೆ ಅನ್ಸುತ್ತೆ. ಅದಕ್ಕೆ ವಿಧಿ ಅವನಿಗೆ ಪದೇ ಪದೇ ಅವಕಾಶ ನೀಡ್ತಿದೆ. ಅವಳು ಒಂದ್ಸಲ ಆದ್ರೂ ನೋಡ್ಬಾರ್ದ ಅಂತ ಎಲ್ರು ಹಂಬಲಿಸ್ತಿದ್ರೆ, ಇಲ್ಲ ಅವಳು ಅವನ್ ಪಕ್ಕನೆ ಬಂದ್ ನಿಂತಿದ್ದಾಳೆ.
ರಿಷಿ ಮತ್ತು ರಾಹುಲ್ ಅವರ ಮಾತಿನಲ್ಲಿ ಮುಳುಗಿದ್ರೆ ಅಮೋಘ ಮತ್ತೆ ಮಯೂರಿ ಭೈರವನ ಭಕ್ತಿಯಲ್ಲಿ ಮಗ್ನರಾಗಿರ್ತಾರೆ. ಅವರಿಬ್ಬರು ಯಾರ ಬಗ್ಗೆನೂ ಯಾವುದೇ ಯೋಚನೆ ಮಾಡ್ತಿರ್ಲಿಲ್ಲ. ಪೂಜೆನ ಮುಗಿಸಿ ಪಂಡಿತರು ಹಾರವನ್ನ ಎಸಿತಾರೆ. ಆದರೆ ಹಾರ ಯಾರ ಕೊರಳಿಗೆ ಬಿದ್ದಿದೆ ಅನ್ನೋದನ್ನ ನೋಡಿ ಎಲ್ಲರಿಗೂ ಗಾಬರಿಯಾಗುತ್ತೆ.
ಅರೆ ರಾಜ್ಕುಮಾರಿ ಅವರೇ, ನೀವಾ? ಮತ್ತೆ ಈ ಹಾರ?
ಆ ಹಾರ ಅಮೋಘ ಮತ್ತೆ ಮಯೂರಿಯ ಕೊರಳಿಗೆ ಒಟ್ಟಿಗೆ ಬಂದು ಬಿದ್ದಿತ್ತು. ಆ ಜೋಡಿ ಹುಟ್ಟಿರುವುದೇ ಒಂದಾಗೋಕೆ ಅನ್ನೋ ಹಾಗೆ ಎಲ್ಲರೂ ಒಂದು ಕ್ಷಣ ಅವರಿಬ್ಬರನ್ನೇ ನೋಡ್ತಾ ನಿಂತ್ರು. ಯಾಕಂದ್ರೆ ಒಂದು ಕಡೆ ರಾಜಮನೆತನದ ಮಯೂರಿ ಇದ್ರೆ ಮತ್ತೊಂದು ಕಡೆ ಬಡವ ಅಮೋಘ. ಯಾರಿಗೂ ಅವರ ಕಣ್ಣನ್ನ ನಂಬಕ್ಕಾಗ್ಲಿಲ್ಲ ಅಷ್ಟಕ್ಕೂ ಅಲ್ಲಿ ಏನ್ ನಡೀತಾ ಇದೆ ಅಂತ. ಆದ್ರೆ ಇದನ್ನೆಲ್ಲ ಗಮನಿಸ್ತಿದ್ದ ಒಬ್ಬ ಬಾಬಾ ಅಲ್ಲಿ ಬಂದು ಆಶ್ಚರ್ಯದಿಂದ ಹೇಳಿದ್ರು, ವಿಧಿಯ ಈ ಆಟ ತುಂಬಾನೇ ವಿಚಿತ್ರ. ಮತ್ತೆ ಒಂದಾಗ್ತಿದೆ ನಿಮ್ಮಿಬ್ಬರ ದಾರಿ. ಮೊದಲು ಯಾರು ಮೋಸ ಹೋಗಿದ್ರೋ ಅವರಿಗೆ ಈ ಬಾರಿ ಮತ್ತೆ ಅವಕಾಶ ಸಿಗ್ತಿದೆ. ಬಾಬರ ಮಾತನ್ನು ಕೇಳಿ ಎಲ್ರೂ ಆಶ್ಚರ್ಯಗೊಂಡ್ರು. ಅಲ್ಲಿನ ವಾತಾವರಣವನ್ನ ಬದಲಾಯಿಸೋದಕ್ಕೆ ರಿಷಿ ತಮಾಷೆ ಮಾಡ್ತಾ,
ಏನ್ ಬಾಬಾ, ಈ ಲೈನ್ಗಳನ್ನ ಇವತ್ತು ಸೋಷಿಯಲ್ ಮೀಡಿಯಾಯಿಂದ ಕದ್ರೋ ಹೇಗೆ?
ಆ ದೇವಸ್ಥಾನದ ಹತ್ರ ಕೂತಿದ್ದ ಒಬ್ಬರು ವಯಸ್ಸಾದ ಮುದುಕಿ ಇದನ್ನೆಲ್ಲ ಕೇಳಿಸ್ಕೊತಿದ್ರು. ತುಂಬಾ ವರ್ಷಗಳಿಂದ ಅವರು ಯಾರಿಗೋ ಕಾಯುತ್ತಿರುವ ಹಾಗೆ ಆ ದೇವಸ್ಥಾನದಲ್ಲೇ ಇದ್ರು. ಅವರು ಅಮೋಘ ಮತ್ತೆ ಮಯೂರಿಯನ್ನ ಒಟ್ಟಿಗೆ ನೋಡಿದ ತಕ್ಷಣ ಕೂಗುತ್ತಾ ದೇವಸ್ಥಾನದ ಒಳಗೆ ಬಂದು ಅಮೋಘ ಮತ್ತೆ ಮಯೂರಿಯನ್ನ ದಿಟ್ಟಿಸತೊಡಗಿದರು.
ಏನಾಯ್ತು ನಿಮ್ಗೆ? ಈ ಹಾರ ಬೇಕಿತ್ತಾ?
ಆ ಮುದುಕಿ ಯಾರು ಅಂತಾನೆ ಗೊತ್ತಿಲ್ಲ. ಮಯೂರಿ ಮತ್ತೆ ಅಮೋಘನ ನೋಡಿ ಏನು ಹೇಳದೆ ಸುಮ್ಮನೆ ಹೊರಟು ಹೋಗ್ತಾರೆ. ಆ ದೇವಸ್ಥಾನದಿಂದ ಅವರನ್ನ ಕಳಿಸೋಕೆ ಯಾರಿಗೂ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಅವರು ಯಾರನ್ನ ನೋಡಿದ್ರೋ ತಿಳಿದಿಲ್ಲ, ಆದರೆ ಅವರಾಗಿಯೇ ಅಲ್ಲಿಂದ ಹೊರಟು ಹೋದ್ರು. ಆ ಬಾಬರ ವಿಚಿತ್ರ ಮಾತುಗಳಿಗೆ ಅಮೋಘ ಗಮನ ಕೊಡಲಿಲ್ಲ. ತನ್ನ ಕೊರಳಿನಿಂದ ಹಾರವನ್ನ ತೆಗೆದು ತಲೆಯನ್ನ ಎತ್ತಿ ನೋಡದೆ ತುಂಬಾ ಪ್ರೀತಿಯಿಂದ ಹೇಳ್ತಾನೆ,
ಇಲ್ಲಿ ನೋಡಿ, ಈ ಹಾರನ ನೀವೇ ಇಟ್ಕೊಳ್ಳಿ ರಾಜ್ಕುಮಾರಿ ಅವರೇ.
ನಮ್ ಹುಡುಗ ಯಾಕೋ ತುಂಬಾನೇ ನರ್ವಸ್ ಆಗಿರೋ ಹಾಗಿದೆ.
ಹಾ ನೋಡು, ಮಾತೇ ಬರ್ತಿಲ್ಲ ಅವನಿಗೆ. <laughs>
ಮಯೂರಿ ಈಗಾಗಲೇ ಅಮೋಘನ ಬಗ್ಗೆ ಇಂಪ್ರೆಸ್ ಆಗಿದ್ಲು. ಎಲ್ಲರೂ ಅವಳ ಸೌಂದರ್ಯಕ್ಕೆ ಹುಚ್ಚರಾಗಿದ್ರು. ಹೇಗಾದ್ರೂ ಅವಳನ್ನ ಪಡೆಯೋಕೆ ಬಯಸ್ತಿದ್ರು. ಆದ್ರೆ ಮಯೂರಿ ಅಮೋಘನ ಹತ್ರ ಇದ್ರೂ ಕೂಡ ಅವನು ಕಣ್ಣೆತ್ತಿ ನೋಡ್ಲಿಲ್ಲ. ಈ ಸ್ವಭಾವ ಮಯೂರಿಯ ಹೃದಯವನ್ನ ಗೆದ್ದಿತ್ತು. ಅವಳು ಸುಮ್ಮನೆ ಅಮೋಘನನ್ನ ನೋಡುತ್ತಲೇ ಇದ್ಲು. ಅವಳ ಗಮನ ಹಾಗೆ ಅವನ ಕೈಯ ಬಳಿ ಹೋದಾಗ ಅವಳಿಗೆ ನಂಬೋದಕ್ಕೆ ಸಾಧ್ಯವಾಗ್ಲಿಲ್ಲ. ಅವಳು ಗಾಬರಿಯಿಂದ ಹಾರನ್ನ ತೆಗೆದು ಆಶ್ಚರ್ಯದಿಂದ ಕೇಳಿದ್ಲು,
ಈ ಉಂಗ್ರ ನಿನ್ ಹತ್ರ ಹೇಗ್ ಬಂತು?
ಅಷ್ಟಕ್ಕೂ ಆ ಉಂಗುರ ಹಿಂದಿನ ರಹಸ್ಯ ಏನಿರಬಹುದು? ಅದನ್ನ ನೋಡ್ತಿದ್ದಂಗೆ ಮಯೂರಿ ಯಾಕೆ ಗಾಬರಿಯಾದ್ಲು? ಆ ವಯಸ್ಸಾದ ಮುದುಕಿ ಯಾರಿರಬಹುದು? ಅವರಿಗೆ ಮಯೂರಿ ಮತ್ತೆ ಅಮೋಘನ ಬಗ್ಗೆ ಏನಾದ್ರೂ ಗೊತ್ತಿರಬಹುದಾ? ಆ ಬಾಬಾ ಹೇಳಿದ ಮಾತಿನ ಅರ್ಥ ಏನು? ಅಮೋಘ ಮತ್ತೆ ಮಯೂರಿಯ ಜನುಮ ಜನುಮದ ಸಂಬಂಧನ? ಆ ವಿಧಿ ಯಾರಿಗೆ ಅವಕಾಶ ಕೊಡಬಹುದು? ಯಾರು ಯಾರಿಗೆ ಮೋಸ ಮಾಡಿದ್ರು? ಹಾಗೂ ನಿಜವಾಗ್ಲೂ ಮಯೂರಿ ಅಮೋಘನನ್ನ ಇಷ್ಟಪಡ್ತಿದ್ಲಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ರಹಸ್ಯ ಅಡಗಿದ್ಯಾ? ಪೂರ್ತಿ ಕಥೆನ ತಿಳ್ಕೊಳ್ಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತೆ ಕೇಳಿ Yugapurusha.